ಪ್ರತಿದಿನ ಮಾಡಬೇಕು ಯೋಗ, ಮನಸ್ಸಿಗೆ ಆಗುವುದು ಒಂದು ಪ್ರಯೋಜಕ. ತಂದೆ ತಾಯಿ ಮಾಡಿದ ತ್ಯಾಗ, ನನಗೆ ಸಿಕ್ಕಿತು ಒಂದು ಉದ್ಯೋಗ. ಟಿ ಬೇಗೂರಿನಲ್ಲಿ ಹುಟ್ಟಿದ ನನ್ನ ಭಾಗ್ಯ, ಜೀವನ ಒಂದು ಸಾರ್ಥಕ. ಮಣ್ಣೆ ಮೋಹನ್ ಗುರುಗಳು ಕವಿಗಳಿಗೆ ಸ್ಫೂರ್ತಿದಾಯಕ. ಮಣ್ಣೆಯಲ್ಲಿ ಹುಟ್ಟಿದ ಮಹಾನ್ ಚೇತಕ, ಅಂಕಣ ಪುಸ್ತಕ ಬರಹದಲ್ಲಿ ಪ್ರೀತಿದಾಯಕ. ಕಾಳೇನಹಳ್ಳಿ ಶ್ರೀ ಲಿಂಗರಾಜ್ ಮಾಸ್ಟ್ರು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು, ಕವಿಗಳು, ಸಂಪಾದಕರು, ನಾಡು ನುಡಿ ಪ್ರೀತಿದಾಯಕ. ಭಾರತ ಮಾತೆ ಇವರುಗಳು ಸಮಾಜ ಸೇವಕ, ನಡೆಯುತ್ತಿರುವುದು ದಿಸದ ಕಾಯಕ. ಇದೇ ನನ್ನ ಪ್ರೀತಿಯ ಕವನದ ಕಾಯಕ. ಕರುನಾಡ ಕನ್ನಡ ಸಾಹಿತ್ಯಕ್ಕೆ ನಾನೊಬ್ಬ ಸೇವಕ. ಗೃಹ ರಕ್ಷಕ, ಗುಪ್ತದಳ, ಯಲಹಂಕ ಪೊಲೀಸ್ ಮೋಟಾರ್ ತರಬೇತಿಯಲ್ಲಿ ಪಡೆದ ಶ್ರೀನಿವಾಸ ಮೂರ್ತಿ ಒಬ್ಬ ಚಾಲಕ.
ಇಂದು ಕನ್ನಡ ಸಾಹಿತ್ಯ ಪರಿಷತ್ತು ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದಿಂದ ವಿಶೇಷವಾದ, ವಿನೂತನವಾದ ಮತ್ತು ಕರ್ನಾಟಕದಲ್ಲಿ ಇತಿಹಾಸ ಸೃಷ್ಟಿಸೋ ಕಾರಾಗೃಹದಲ್ಲಿ ಕವಿಗೋಷ್ಠಿ ಎಂಬ ಕಾರ್ಯಕ್ರಮವನ್ನ ಮಧುಗಿರಿ ತಾಲೂಕು ಕಾರಾಗೃಹದಲ್ಲಿ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಜೈಲಿನ ಅಧೀಕ್ಷಕರಾಗಿದ್ದ ಬಸವರಾಜು ರಾಮಾಪುರಿಯವರು, ಸಮಾಜ ಸೇವಕರಾದ ಸಂಗನಬಸಪ್ಪ ಬಿರದರ ಅವರು, ಯುವ ಮುಖಂಡರಾದ ಸಮಾಜ ಸೇವಕರಾದ ಭರತ್ ಗುಂಡಪ್ಪನವರು, News eighty one Kannada channel ಸಂಪಾದಕರು ಆದ ಪ್ರಶಾಂತ್ ಕೆಸಿ ಗೌಡ ಅವರು, ತೇಜಸ್ವಿನಿ ನ್ಯೂಸ್ ಸಂಪಾದಕರಾದ ನಂದೀಶ್ ಅವರು, ಉಜ್ವಲ ಅಕಾಡೆಮಿಯ ಮಂಜುನಾಥ್ ಅವರು, ಲೋಕಪಾಲ ಶಾಲೆಯ ವಿಷಕಂಠಯ್ಯನವರು ಹಾಗೂ ಸಿಡದರಗಲ್ಲು ರಂಗನಾಥ್ ಅವರು, ಗಾಯಕರಾದ ಶೇಖರ್ ಅವರು ಭಾಗಿಯಾಗಿದ್ದರು. ಅಲ್ಲದೆ ಕವಿಗಳು ಮತ್ತು ಐವತ್ತೊಂಬತ್ತು ವಿಚಾರಣಾ ಕೈದಿಗಳು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನೆರವೇರಿತು. ವಿಚಾರಣಾಧೀನ ಕೈದಿಗಳ ಮುಖದಲ್ಲಿ ಮಂದಹಾಸ ಮನೆ ಮಾಡಿತ್ತು. ಇಂಥ ಒಂದು ಸುಂದರ ಕಾರ್ಯಕ್ರಮ ನಡೆಸೋಕೆ ಸಹಕರಿಸಿದ ಪ್ರತಿಯೊಬ್ಬರಿಗೂ ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ವಿಶೇಷವಾಗಿ ಕಾರ್ಯಕ್ರಮದಲ್ಲಿ ಪ್ರೀತಿ ಎಲ್ ಕಾಳೇನಹಳ್ಳಿ ನಿರೂಪಣೆ ಮಾಡಿದ್ದು ಸಂತಸ ತಂತು.
ಇವರೆಲ್ಲರೂ ನಮ್ಮ ಕರೆಗೆ ಹೋಗ್ಬಿಟ್ಟು ಬಂದಿದ್ದಾರೆ. ನಮ್ಮ ಜೊತೆ ನಿಂತ್ಕೊಂಡು ಶ್ರಮವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಈ ಕಾರ್ಯಕ್ರಮ ತುಂಬಾ ಯಶಸ್ವಿಯಾಗಿದೆ, ಜೊತೆಗೊಂದು ಇತಿಹಾಸ ಸೃಷ್ಟಿ ಮಾಡಿದೆ. ನಾವೆಲ್ಲ ಕೇಳ್ಕೊಂಡಾಗ ಇದು ಕರ್ನಾಟಕದಲ್ಲಿ ಪ್ರಪ್ರಥಮ ಬಾರಿಗೆ ಕಾರಾಗೃಹದಲ್ಲಿ ನಡೀತಿರ್ತಕ್ಕಂಥ ಕವಿಗೋಷ್ಠಿ ಆಗಿರೋದ್ರಿಂದ ಇತಿ ಇತಿ- ಇತಿಹಾಸದ ಪುಟಗಳನ್ನು ಸೇರ್ಕೊಳ್ಳುತ್ತೆ. ಹಾಗಾಗಿ ಇಂಥ ಒಂದು ಇತಿಹಾಸವನ್ನು ಸೃಷ್ಟಿ ಮಾಡೋದಕ್ಕೆ ಇವರೆಲ್ಲರೂ ಕಾರಣೀಭೂತರಾಗಿದ್ದಾರೆ. ಇವರೆಲ್ಲರಿಗೂ ಕನ್ನಡ ಸಾಹಿತ್ಯ ಪರಿಷತ್ತಿನ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ನಮ್ಮ ಕನ್ನಡ ಹೆಂಗಿದೆ ಗೊತ್ತಾ? ಗಂಗಾ, ಕದಂಬ, ಚೋಳ, ಚಾಲುಕ್ಯ, ರಾಷ್ಟ್ರಕೂಟ, ಅಕ್ಕಬುಕ್ಕ, ವಿದ್ಯಾರಣ್ಯ, ಕೃಷ್ಣದೇವರಾಯ, ಗಂಡುಗಲಿರಾಮ, ಕೆಂಪೇಗೌಡ, ಒಡೆಯರ್, ಹೈದರಾಲಿ, ಟಿಪ್ಪು, ಪುಲಿಕೇಶಿ, ನೃಪತುಂಗ, ಚಾವುಂಡರಾಯ, ಅತ್ತಿಮಬ್ಬೆ, ಚಂದ್ರಗುಪ್ತ, ಶಾತವಾಹನ, ವೆಂಕಟಪ್ಪ ನಾಯಕ, ಹೆಚ್ಚಮ್ಮ, ಬೆಳವಡಿ ಮಲ್ಲಮ್ಮ, ಚಿಕ್ಕದೇವರಾಯ, ಹೊಯ್ಸಳ, ಓಬವ್ವ, ಕುವೆಂಪು, ಬೇಂದ್ರೆ, ಮಾಸ್ತಿ, ಕಾರಂತ್, ಕಾರ್ನಾಡ್, ಕಂಬಾರ್, ಅನಂತಮೂರ್ತಿ, ವಿ ಗು ಗೋಕಾಕ್, ಶರಣರ, ದಾಸರ, ಸಂತರ, ಜನಪದರ, ಜನಸಾಮಾನ್ಯರ, ಕಾಳೆನಹಳ್ಳಿ ಮೇಷ್ಟ್ರು ಮಾತಿನ ಹೆಮ್ಮೆಯ ನಾಡು ನುಡಿ ಕನ್ನಡ, ಕನ್ನಡ, ಕನ್ನಡ.
ಆ, ಇದೇ ಒಂದು ಕನ್ನಡ ರಾಜ್ಯೋತ್ಸವವನ್ನು ನಾನು ರಜೆ ಹಾಕಿದ್ದೆ, ಒಂದು ನಾಲ್ಕು ದಿವಸ ರಜೆ ಹಾಕಿದ್ದೆ. ಆ, ಮೊನ್ನೆ ಶುಕ್ರವಾರ ಕೂಡ ಆ, ನಮ್ಮೊಂದು ಮೈಸೂರು ಹೋಗಿದ್ದೆ ಸರ್. ಕನ್ನಡ ರಾಜ್ಯೋತ್ಸವ ಅಲ್ಲಿ ನಮ್ಮ ಮಗಳು ಪ್ರಥಮ ವರ್ಷ ಎಂ ಬಿ ಬಿ ಎಸ್ ವ್ಯಾಸಂಗ ಮಾಡ್ತಾ ಇದ್ದಾರೆ ಫೇಮ್ ಕಾಲೇಜಲ್ಲಿ. ಅವರು ವಿದ್ಯಾರ್ಥಿಗಳೆಲ್ಲ ಸೇರಿ ಬಹಳ ವಿಜೃಂಭಣೆಯಿಂದ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡಿದ್ರು. ನನಗೆ ಇನ್ವೈಟ್ ಮಾಡಿದ್ರು ನಮ್ಮ ಮಕ್ಕಳೆಲ್ಲ, ನಮ್ಮ ಮಕ್ಕಳು ಮತ್ತೆ ಅವರು ಪ್ರಿನ್ಸಿಪಾಲ್ ಇನ್ವೈಟ್ ಮಾಡಿದ್ರು, ಪೇರೆಂಟ್ಸ್ ಕೂಡ ಬರ್ಬೋದು ಅಂತ. ನಾನು ಹೋದೆ, ಬಹಳ ಚೆನ್ನಾಗಿತ್ತು. ನನಗೆ ಒಂದು ಕನ್ನಡ ರಾಜ್ಯೋತ್ಸವ ಅಂತ ಏನಂದ್ರೆ ನನಗೆ ಬಹಳ ಒಂದು ಹುಮ್ಮಸ್ಸು, ಒಂದು ಹೆಮ್ಮೆಯ ವಿಷಯ. ನಮ್ಮ ತಂದೆ ಕೂಡ ಒಬ್ರು ಉರ್ದು ಹೆಡ್ ಮಾಸ್ಟರ್ ಅವರು. ಒಂದು ಅವರು ತೀರೋಗಿ ಒಂದು ಇಪ್ಪತ್ತೈದು ವರ್ಷ ಆಯಿತು. ಬೀಯಿಂಗ್ ಉರ್ದು ಹೆಡ್ ಮಾಸ್ಟರ್ ಆಗಿ ನನಗೆ ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ ಕೊಡಿಸಿದ್ರು. ನೀನು ಕನ್ನಡನೇ ಓದಬೇಕು, ಫಸ್ಟ್ ಲ್ಯಾಂಗ್ವೇಜ್ ಮಾತೃಭಾಷೆ ಕನ್ನಡನೇ ಇರಬೇಕು ಅಂತ. ಆ ಒಂದು ಕನ್ನಡ ಭಾಷೆ ಕಲ್ತಿರೋದಕ್ಕೆ ನಾನು ಒಂದು ಒಂದು ನೌಕರಿ ತಗೊಂಡೆ ಇದು. ಇಲ್ಲಾಂದ್ರೆ ನಾನು ಉರ್ದು ಓದಿದ್ರೆ ನಮ್ಗೆ ಯಾವುದೇ ರೀತಿ ಆದ್ರೂ ನೌಕರಿ ಸಿಗ್ತಾ ಇರಲಿಲ್ಲ. ಅದೇ ರೀತಿ ನಮ್ಮ ಮಕ್ಳಿಗೂ ಕೂಡ, ನನ್ನ ಇಬ್ರು ಹೆಣ್ಮಕ್ಳು, ಇಬ್ರಿಗೂ ಕೂಡ ಫಸ್ಟ್ ಲ್ಯಾಂಗ್ವೇಜ್ ಕನ್ನಡನೇ ಕೊಡಿಸಿದ್ದೀನಿ. ನಮ್ಮ ದೊಡ್ಡ ಮಗಳು ಕೂಡ ಒಂದು ಸೆಕೆಂಡ್ ಪಿ ಯು ಸಿ ಆಗಲಿ ಎಸ್ ಎಸ್ ಎಲ್ ಸಿಯಲ್ಲಿ ನೂರಕ್ಕೆ ನೂರು ಅಂಕಗಳನ್ನು ತೆಗೆದಿದ್ದಾರೆ ಕನ್ನಡದಲ್ಲಿ. ನನಗೊಂದು ಬಹಳ ಹೆಮ್ಮೆಯ ವಿಷಯ. ಕನ್ನಡ ನಮ್ಮ ನಾಡು, ನಮ್ಮ ನುಡಿ, ನಮ್ಮ ರಕ್ತದಲ್ಲೆಲ್ಲ ಹರಿಯೋದು ಕನ್ನಡ. ಹಾಗಾಗಿ ನಾವೆಲ್ಲ ಕನ್ನಡ ತಾಯಿ ಮಕ್ಕಳು, ನಮಗೆ ಒಂದು ಕನ್ನಡದ ಬಗ್ಗೆ ಹೆಮ್ಮೆ ಇರಬೇಕು.
ಯಶಸ್ ವಿದ್ಯಾಕೇಂದ್ರ ಮತ್ತು ಯಶಸ್ ಪಿಯು ಕಾಲೇಜಿನಲ್ಲಿ ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನ ಪ್ರವೇಶಾತಿ ಆರಂಭವಾಗಿದ್ದು, ಮಾಂಟೆಸರಿಯಿಂದ ಹತ್ತನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ ಸೈನ್ಸ್, ಕಾಮರ್ಸ್ ಕೋರ್ಸ್ಗಳು ಲಭ್ಯವಿದ್ದು, ಸೈನ್ಸ್ನಲ್ಲಿ ಪಿಸಿಎಂಬಿ ಹಾಗೂ ಪಿಸಿಎಂಸಿ ಕೋರ್ಸ್ಗಳಿದ್ದು, ಕಾಮರ್ಸ್ನಲ್ಲಿ ಸಿಇಬಿಎ ಹಾಗೂ ಎಸ್ಸಿಬಿಎ ಕೋರ್ಸ್ಗಳಿವೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು, ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಮಕ್ಕಳನ್ನ ಕರೆದುಕೊಂಡು ಬರಲು ಶಾಲಾ ವಾಹನ ವ್ಯವಸ್ಥೆ ಕೂಡ ಲಭ್ಯವಿದೆ. ಒಮ್ಮೆ ಭೇಟಿ ನೀಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜು, ಸೋಮಶೆಟ್ಟಿಹಳ್ಳಿ ಮತ್ತು ಚಿಕ್ಕಬಾಣವರದ ಮಾರುತಿನಗರ, ದಾಸರಹಳ್ಳಿ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಒಂಬತ್ತು ಸೊನ್ನೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಆರು ಸೊನ್ನೆ ಆರು ಆರು ಎರಡು ಆರು ನಾಲ್ಕು ಐದು ಆರು, ಒಂಬತ್ತು ಏಳು ನಾಲ್ಕು ಮೂರು ಒಂದು ಏಳು ಆರು ಆರು ಎರಡು ಏಳು, ಏಳು ಎಂಟು ಎರಡು ಒಂಬತ್ತು ಎಂಟು ಒಂದು ನಾಲ್ಕು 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 ಏಳು.